ಮುರಾರ್ಜಿ ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂದನೇ ಪಟ್ಟಿ, ಎರಡನೇ ಪಟ್ಟಿ, ಮೂರನೇ ಪಟ್ಟಿ ಮತ್ತು ವಿಶೇಷ ವರ್ಗದ ಒಂದನೇ ಪಟ್ಟಿ ಯಾವಾಗ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ ಆಧಾರ ಸಹಿತ. ಆತ್ಮೀಯರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಏಕೆಂದರೆ ಮುರಾರ್ಜಿ ವಸತಿ ಶಾಲೆಯು ಒಂದು ಅದ್ಭುತವಾದಂಥ ಶಾಲೆ, ಸಾಧಕರಿಗೆ ಇದು ಒಂದು ಉತ್ತಮವಾದಂಥ ವೇದಿಕೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶವನ್ನು ನೋಡಿದಾಗ ವಿಶೇಷ ವರ್ಗದ ಪಟ್ಟಿ ಮತ್ತು ಒಂದನೇ ಪಟ್ಟಿ ಅದು ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟವಾಗಿತ್ತು. ಆತ್ಮೀಯರೇ, ಇಪ್ಪತ್ತ್ನಾಲ್ಕರ ವಿಶೇಷ ವರ್ಗ ಮತ್ತು ಒಂದನೇ ಪಟ್ಟಿ ಯಾವಾಗ ಪ್ರಕಟವಾಗುತ್ತದೆ? ಇದು ಮೇ ಮೂರನೇ ವಾರದಲ್ಲಿ ಪ್ರಕಟವಾಗುವ ಸಂಭಾವನೆ ಉಂಟು. ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶದಲ್ಲಿ ಎರಡನೇ ಪಟ್ಟಿ ಯಾವಾಗ ಪ್ರಕಟವಾಗಿತ್ತು? ಅದು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡನೇ ಹಂತ ಸೀಟ್ ಹಂಚಿಕೆ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶ ಎರಡನೇ ಪಟ್ಟಿ ಯಾವಾಗ ಪ್ರಕಟವಾಗುತ್ತದೆ? ಇದು ಮೇ ಕಡೆ ವಾರದಲ್ಲಿ ಅಥವಾ ಜೂನ್ ಒಂದನೇ ವಾರದಲ್ಲಿ ಪ್ರಕಟವಾಗುತ್ತದೆ. ಆತ್ಮೀಯರೇ, ನಮ್ಮದು Vikas Navodaya Sainik classes, Hangal, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ ಸೈನಿಕ್, ನವೋದಯ, ಆರ್ ಎಂ ಎಸ್ ಶಾಲೆಗಳ ಪ್ರವೇಶ ಪರೀಕ್ಷೆಗೆ. ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಾಲ್ಕನೇ ತರಗತಿ, ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳು ಮಾತ್ರ ತೆಗೆದುಕೊಳ್ಳುತ್ತೇವೆ. ವಸತಿ ಸಹಿತ ತರಬೇತಿ ಬೇಕೇ? ನಮ್ಮ ಮೊಬೈಲ್ ಸಂಖ್ಯೆಗೆ ನೀವು ಕರೆ ಮಾಡಿರಿ, ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಇಲ್ಲಿ ವಿವಿಧ ಕೋರ್ಸ್ಗಳನ್ನು ಮೂರು, ನಾಲ್ಕು, ಐದು, ಆರನೇ ತರಗತಿಗಳಿಗೆ ಲಾಂಚ್ ಮಾಡಿರುತ್ತೇವೆ. ಅದೇ ಪ್ರಕಾರವಾಗಿ ಏಳು ಮತ್ತು ಎಂಟನೇ ತರಗತಿಗೆ ವಿಶೇಷವಾಗಿ ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳಿಗೆ ತರಬೇತಿಯನ್ನು ನೀಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ನಿಮಗೆ ಡಿಸ್ಕೌಂಟ್ ಸಹಿತ ಆನ್ಲೈನ್ ತರಗತಿಗಳನ್ನು ನೀಡಲಾಗುವುದು. ಅದು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಮೂರನೇ ಪಟ್ಟಿ ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶದಲ್ಲಿ ಇದು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಕಟವಾಗಿತ್ತು. ಅದೇ ಅಂದರೆ ಜೂನ್ ತಿಂಗಳಿನಲ್ಲಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶ ಮೂರನೇ ಪಟ್ಟಿ ಯಾವಾಗ ಪ್ರಕಟವಾಗುತ್ತದೆ? ಇದು ಜೂನ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ಪ್ರಕಟವಾಗುತ್ತದೆ. ಆತ್ಮೀಯರೇ, ವಸತಿ ಸಹಿತ ತರಬೇತಿ, ಆನ್ಲೈನ್ ತರಬೇತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಆತ್ಮೀಯರೇ, ಕನ್ನಡ ಮಾಧ್ಯಮದಲ್ಲಿ ಕೇವಲ ರೂಪಾಯಿ ಮೂರು ಸಾವಿರ ರೂಪಾಯಿಗಳಲ್ಲಿ ಒಂದು ವರ್ಷದ ದೀರ್ಘಾವಧಿಯ ಕಾಲಾವಧಿಯ ನಾವು ತರಬೇತಿಯನ್ನು ನೀಡುತ್ತೇವೆ. ಅದು ನವೋದಯ ಮತ್ತು ಮುರಾರ್ಜಿಗಾಗಿ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.